ಓಕೆ, ನಮಸ್ಕಾರ. ನಾನು ಸಹಾಯಕ ನಿರ್ದೇಶಕಿಯಾಗಿ ಕೋಲಾರ ಜಿಲ್ಲೆಯಲ್ಲಿ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯಲ್ಲಿ ನಾನು ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಏನೋ ಒಂದು ಕೋಲಾರ ಜಿಲ್ಲೆಯಲ್ಲಿ ಈ ಹಿಂದೆ ಒಂದು ಕ್ರೀಡಾಂಗಣ ಇತ್ತು, ಸುಮಾರು ಹನ್ನೊಂದು ಎಕರೆ ಕ್ರೀಡಾಂಗಣ ಇತ್ತು. ಇದು ಈ ಹಿಂದೆ ಮಣ್ಣಿನ ಟ್ರ್ಯಾಕು ಮೇಲೆ ಒಂದು ಆಸ್ಫಾಲ್ಟನ್ನು ಹಾಕಿ ಬಿಟ್ಟಿದ್ದರು. ಅದು ಕ್ರೀಡಾಪಟುಗಳಿಗೆ ಅದನ್ನು ಪ್ರಾಕ್ಟೀಸ್ ಮಾಡಲಿಕ್ಕೆ ಅವ್ರ ಅಥ್ಲೆಟಿಕ್ ಟ್ರ್ಯಾಕ್ನಲ್ಲಿ ಭಾಳ ಕಷ್ಟ ಆಗ್ತಾಯಿತ್ತು. ಸೊ ಸುಮಾರು ವರ್ಷಗಳಿಂದ ಇದನ್ನು ನಾವು ಈ ಒಂದು ಏನು ಟ್ರ್ಯಾಕ್ನಲ್ಲಿ ಅಭ್ಯಾಸ ಮಾಡಲಿಕ್ಕೆ ಕ್ರೀಡಾಪಟುಗಳಿಗೆ ಅನಾನುಕೂಲ ಆಗ್ತಾಯಿತ್ತು. ಏನೋ ಒಂದು ಕಳೆದ ವರ್ಷ ನಮಗೆ ಈ ಒಂದು ಸಿಂಥೆಟಿಕ್ ಟ್ರ್ಯಾಕನ್ನು ಹಾಕಲಿಕ್ಕೆ ಒಂದು ನಮಗೆ ಅನುಕೂಲ ಸಾಧ್ಯ ಆಯಿತು. ಹಾಗಾಗಿ ನಮಗೆ ರಾಜ್ಯ ವಲಯದಿಂದ ಏನು ಸಿಂಥೆಟಿಕ್ ನೆಲಹಾಸನ್ನು ಹಾಸಲಿಕ್ಕೆ ಸುಮಾರು ಎಂಟುನೂರ ಐವತ್ತೈದು ಲಕ್ಷ ವೆಚ್ಚದಲ್ಲಿ ಒಂದು ಮಂಜೂರಾತಿ ಆಗಿ ಲಾಸ್ಟ್ ಒಂದು ಗಣರಾಜ್ಯೋತ್ಸವ ದಿನದಂದು ಈ ಒಂದು ಶಂಕುಸ್ಥಾಪನೆಯನ್ನು ನೆರವೇರಿಸಲಾಯಿತು. ಈಗ ಒಂದು ಸಿಂಥೆಟಿಕ್ ಏನು ಅಥ್ಲೆಟಿಕ್ ಟ್ರ್ಯಾಕು ಈಗ ನಿರ್ಮಾಣ ಆಗಿದೆ, ಈಗ ಪೂರ್ಣ ಆಗಿದೆ. ಏನು ಕೋಡ್ ಆಫ್ ಕಂಡಕ್ಟ್ ಇತ್ತು ಆ ಸಂದರ್ಭದಲ್ಲಿ ಮಾರ್ಚ್ ಅಂತ್ಯಕ್ಕೆ ಕ್ರೀಡಾಂಗಣಕ್ಕೆ ಒಂದು ನೆಲಹಾಸು ಹಾಸು ಒಂದು ಕಾರ ಕಾಮಗಾರಿ ಪೂರ್ಣಗೊಂಡಿರೋದ್ರಿಂದ ಈಗ ಒಂದು ಅದನ್ನು ಅಥ್ಲೆಟಿಕ್ ಸಿಂಥೆಟಿಕ್ ಟ್ರ್ಯಾಕನ್ನು ಒಂದು ಉದ್ಘಾಟನೆಗೆ ನಾವು ಮಾಡಬೇಕಾಗಿ ಬರುತ್ತೆ. ಸದ್ಯದಲ್ಲೇ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ಒಂದು ದಿನಾಂಕವನ್ನು ಪಡೆದು ನಾವು ಉದ್ಘಾಟನೆಗೆ ಎಲ್ಲ ಸಿದ್ಧತೆಯನ್ನು ಮಾಡ್ಕೊಳ್ತೀವಿ. ಅದಕ್ಕೂ ಮುನ್ನ ಒಂದು ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ನಾವು ಒಂದು ಸಭೆಯನ್ನು ಏರ್ಪಡಿಸಿ ಯಾರ್ಯಾರಿಗೆ ನಾವು ಕ್ರೀಡಾಂಗಣದಲ್ಲಿ ನಾವು ಅವಕಾಶ ಕೊಡಬೇಕು, ಕ್ರೀಡಾಪಟುಗಳ ಯಾವ ರೀತಿ ಅವ್ರಿಗೆ ಪ್ರವೇಶ ಕಲ್ಪಿಸಬೇಕು, ಯಾವ್ಯಾವ ಕ್ರೀಡೆಗಳನ್ನ ಇಲ್ಲಿ ಆಡಬೇಕು ಅನ್ನೋದ್ರ ಬಗ್ಗೆ ಒಂದು ಸಣ್ಣ ಸಭೆಯನ್ನು ಏರ್ಪಡಿಸಿ ಅದನ್ನು ನಾವು ತೀರ್ಮಾನ ತಗೊಂಡು ಒಂದು ರೆಸೊಲ್ಯೂಷನ್ನ ಮಾಡಿಕೊಂಡು ತದನಂತರ ವಾಕರ್ಸ್ಗಾಗಲಿ ಕ್ರೀಡಾಪಟುಗಳಿಗಾಗಲಿ I D ಕಾರ್ಡ್ಗಳನ್ನ ಇಶ್ಯೂ ಮಾಡೋದಾಗಲಿ ಇವೆಲ್ಲ ಒಂದು ಒಂದು ಪೂರ್ವ ಸಿದ್ಧತೆಗಳು ಒಂದು ತೀರ್ಮಾನವನ್ನು ತಗೊಂಡು ಅದನ್ನು ಲೋಕಾರ್ಪಣೆ ಮಾಡಲಿಕ್ಕೆ ಒಂದು ಕ್ರಮ ತಗೊಳ್ತಾ ಇದ್ದೀವಿ. ಸೊ ಸದ್ಯದಲ್ಲೇ ಈಗ ನೆಕ್ಸ್ಟ್ ಜುಲೈನಲ್ಲಿ ಒಂದು ಸಭೆಯನ್ನು ಏರ್ಪಡಿಸಿ ಒಂದು ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಅದನ್ನು ನಿರ್ಣಯವನ್ನು ಮಾಡಲಿಕ್ಕೆ ನಾವು ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದೀವಿ. ಜುಲೈನಲ್ಲಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಏನಾದರೂ ದಿನಾಂಕವನ್ನು ನಿಗದಿಪಡಿಸಿ ಕೊಟ್ಟರೆ ಆ ತಿಂಗಳಲ್ಲಿ ನಾವು ಉದ್ಘಾಟನೆಗೆ ಎಲ್ಲ ಸಿದ್ಧತೆಯನ್ನು ಮಾಡ್ಕೊಳ್ತೀವಿ. ಅದು ತಪ್ಪಿದಲ್ಲಿ ಒಂದು ನಾವು ಆಗಸ್ಟ್ ಫಿಫ್ಟೀನ್ತ್ಗಂತೂ ನಾವು ಅದನ್ನು ಚಾಲನೆಯನ್ನು ಕೊಡಲಿಕ್ಕೆ ನಾವು ಸಿದ್ಧತೆಯನ್ನು ಮಾಡ್ಕೊಳ್ತೀವಿ. ಸೊ ಹೀಗಾಗಿ ಒಂದು ನಮ್ಮ ಜಿಲ್ಲೆಗೆ ಒಂದು ಕ್ರೀಡಾಪಟುಗಳಿಗೆ ಎಲ್ಲ ಒಂದು ತಯಾರಿ ನಡೀತಾ ಇದೆ. ಯಾರ್ಯಾರು ಅಥ್ಲೆಟಿಕ್ಕು ಅಥವಾ ಫುಟ್ಬಾಲು ಮತ್ತು ವಿವಿಧ ಕ್ರೀಡೆಗಳಲ್ಲಿ ಒಂದು ಸಾಧನೆಯನ್ನು ಮಾಡಲಿಕ್ಕೆ ಹೊರಟಿದ್ದಾರೆ, ಅವರೆಲ್ರಿಗೂ ಒಂದು ಒಂದು ಜಿ ಕೋಲಾರ ಜಿಲ್ಲೆಯಲ್ಲೇ ಮಾದರಿ ಆಗೋದಕ್ಕೆ ಒಂದು ಕ್ರೀಡಾಂಗಣ ಸಿದ್ಧತೆ ಆಗಿದೆ ಅಂತಲೇ ಹೇಳ್ತೀನಿ.
ಮತ್ತು ಮೇಡಮ್, ಲೈಟಿಂಗ್ಸು ಅದೆಲ್ಲ ಯಾವ ಥರ ಇದೆ?
ಲೈಟಿಂಗ್ಸು ಏನು ಒಂದು ಫ್ಲಡ್ ಲೈಟ್ಸನ್ನು ಹಾಕಿದ್ದಾರೆ, ಅದು ನಾವು ಸಂಜೆ ಹೊತ್ತು ಫ್ಲಡ್ ಲೈಟ್ ಮ್ಯಾಚ್ಗಳನ್ನು ಸಹ ನಡೆಸಲಿಕ್ಕೆ ರಾಜ್ಯ ಮಟ್ಟದಾಗಲಿ ನ್ಯಾಷನಲ್ ರಾಷ್ಟ್ರ ಮಟ್ಟದಾಗಲಿ ಒಂದು ಕ್ರೀಡಾಕೂಟಗಳನ್ನ ಆಯೋಜನೆ ಮಾಡಲಿಕ್ಕೆ ಇಲ್ಲಿ ಎಲ್ಲ ಒಂದು ಅನುಕೂಲಗಳು ಇದ್ದಾವೆ ಅಂತಲೇ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.